ಆಮ್ ಆದ್ಮಿ ಪಕ್ಷ ವತಿಯಿಂದ ಬಿಜಾಪುರ ನಗರದಲ್ಲಿ ಇರುವಂತ ನವಬಾಗ್ ರಸ್ತೆಗೆ ನಾವು ಸುಮಾರು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀವಿ. ನವಬಾಗ್ ರಸ್ತೆ ನಗರದ ಒಂದು ಹಾರ್ಟ್ ಆಫ್ the city ಇಲ್ಲಿ ಇರುವಂತ ಒಂದು ಇಂಪಾರ್ಟೆಂಟ್ ರೋಡು ನವಬಾಗ್ ರಸ್ತೆ. ಇದು ಬಿಜಾಪುರ ನಗರದ ಬಸ್ ಸ್ಟ್ಯಾಂಡ್ ದಿಂದ ಜಮಖಂಡಿ ರೋಡ್ಗೆ ಕನೆಕ್ಟ್ ಆಗುತ್ತೆ. ಸೊ ಈ ಒಂದು ನವಬಾಗ್ ರೋಡು ಸುಮಾರು ವರ್ಷಗಳಿಂದ ರೋಡ್ ಆಗಿಲ್ಲ, UGD work ಆಗಿಲ್ಲ. ಹೀಗಾಗಿ ಇದ್ರ ಬಗ್ಗೆ ನಾವು ಸಾಕಷ್ಟು ಸಲ ಹೋರಾಟ ಮಾಡಿದ್ವಿ, ಸಾಕಷ್ಟು ಸಲ ಮನವಿ ಕೂಡ ಕೊಟ್ಟಿದ್ದೀವಿ. ತಮ್ಗೆ ಗೊತ್ತಿರುವ ಹಾಗೆ ಜನವರಿ 7ನೇ ತಾರೀಕಿಗೆ ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿ ಆ ಒಂದು ನವಬಾಗ್ ರೋಡನ್ನು ನಾವು ಬ್ಲಾಕ್ ಮಾಡಿ ಒಂದು ಪ್ರತಿಭಟನೆ ಮಾಡಲಾಗಿತ್ತು. ಸ್ಥಳಕ್ಕೆ ಬಂದ ನಮ್ಮ ನಗರ ಕಾರ್ಪೊರೇಷನ್ ಕಮಿಷನರ್ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗ ಈ ರಸ್ತೆಯನ್ನು ನಾವು ನಿರ್ಮಾಣ ಮಾಡಿಕೊಡ್ತೀವಿ ಅಂತೇಳಿ ಒಂದು ಭರವಸೆ ಕೂಡ ಕೊಟ್ಟಿದ್ರು. ಆ ರಸ್ತೆ ಜೊತೆ ಜೊತೆಗೆ ದಾರಿ ದೀಪಗಳನ್ನು ಕೂಡ ನಾವು ಅಳವಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ 2 ದಿನದಲ್ಲಿ ನಾವು ಸ್ಟ್ರೀಟ್ ಲೈಟ್ಸ್ ಅನ್ನ ನಾವು ಅಳವಡಿಸ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಸ್ಟ್ರೀಟ್ ಲೈಟ್ಸ್ ಅನ್ನ ಹಾಕಿದ್ದಾರೆ. ಒಂದು 15-20 ದಿವಸದಲ್ಲಿ ನಾವು ರೋಡ್ ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಮಾಡಿರ್ಲಿಲ್ಲ. ಸೊ ಹೀಗಾಗಿ ಮತ್ತೆ ನಾವು ಮೊನ್ನೆ ಆಮ್ ಆದ್ಮಿ ಪಕ್ಷ ವತಿಯಿಂದ ಕಳೆದ ವಾರ ನಮ್ಮ ಪಕ್ಷದ ಪದಾಧಿಕಾರಿಗಳು ಮತ್ತೆ ಆ ಒಂದು ನವಬಾಗ್ ರಸ್ತೆಯಲ್ಲಿ ಇರುವಂತ ಶಾಪ್ಗಳು ಏನಿದಾವೆ ಮತ್ತೆ ಅಲ್ಲಿ ಇರುವಂತ ಸಾರ್ವಜನಿಕರನ್ನ ಕರ್ಕೊಂಡು ಒಂದು ನಿಯೋಗವನ್ನು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರನ್ನು ನಾವು ಹೋಗಿ ಭೇಟಿ ಮಾಡಿದ್ವಿ. ಸೊ ನಮಗೆ ಆಯುಕ್ತರು ಅವತ್ತು ಸಿಗ್ಲಿಲ್ಲ, ಅವರು ಯಾವುದೋ ಒಂದು ಕೆಲಸದ ಮೇಲೆ ಬೆಂಗಳೂರಿಗೆ ಹೋಗಿದ್ರು. ಹೀಗಾಗಿ ನಾವು AEE ಮತ್ತೆ ಅಲ್ಲಿರುವಂತ ಡೆಪ್ಯೂಟಿ ಕಾರ್ಪೊರೇಷನ್ ಕಮಿಷನರ್ ಏನಿದ್ರು ಅವ್ರನ್ನ ಮೀಟ್ ಮಾಡಿ, ಸೊ ಯಾವಾಗ ಇದು ಕೆಲಸ ಆಗುತ್ತೆ, ನೀವು ಕೊಟ್ಟಂತ ಡೆಡ್ ಲೈನೇ ಬೇರೆ, ಇನ್ನೂ ಒಂದ್ ತಿಂಗಳಾದ್ರೂ ಇನ್ನೂ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿದ್ರು.
आपको वापस आप छोड़ो, बस उतना तुमने एक 5 मिनट और अभी 24 कॉर्पोरेशन
ನೀವೊಂದ್ಸಲ ಹೋಗಿ ಬನ್ನಿ ಒಂದ್ಸಲ ನೀವು. ಏನ್ ಮಾಡಾಕತ್ತೀರಿ? ಇಲ್ಲ, ನೀವು ಕಾರ್ಪೊರೇಷನ್ ಅದಿಲ್ಲ, ನೀವು ಸ್ವಲ್ಪ ನಾಚಿಕೆ ಬರ್ಬೇಕು. ಏನು ಆ ರೋಡ್ ಮೇಲೆ ಅಡ್ಡಾಡ್ಬೇಕಂದ್ರೆ ನಾ ಯಾರು ನಿಮ್ಮ ರಿಜೆಕ್ಟ್ ಮಾಡಿ ಮನೆ ಹೋಗ್ಬೇಕು, ವಿಚಾರ ಮಾಡ್ಬೇಕು ನೀವು.
ಅಲ್ಲ ಸರ್, ಈಗ ಇವಾಗ ಕಮಿಷನರ್, ಏಕ್ ಮಿನಿಟ್, ಈಗ ಕಮಿಷನರ್ ಅವರು ದೊಡ್ಡವರು, ದೊಡ್ಡ ಅಧಿಕಾರಿ ಹೌದ್ರಿ.
ಈ ಹುದ್ದೆ ಮೇಲೆ ಕುರ್ಚಿ ಊಟ ಹಾಕ್ತೀರಿ ನೀವು.
ಅವ್ರೇನಾದ್ರು 15 ದಿವಸದಾಗ ಸರ್, ಒಂದ್ ನಿಮಿಷ ಬಿಡ್ರಿ, ಉಪಾಯುಕ್ತ ಬಿಡ್ರಿ ಸರ್, ಉಪಾಯುಕ್ತ ಬಿಡ್ರಿ.
ಇವರು ಅದಕ್ಕೆ ಉಪಾಯುಕ್ತರು ಇವರು. ಸರ್, ನೀವು ಉಪಾಯುಕ್ತರಿದ್ದೀರಿ. ನಾವು
ಆಯುಕ್ತರು ಬಂದಾರ. ಆಯುಕ್ತರು ಬಂದ್ರೆ ಏನ್ ಹೇಳಿದ್ರು ಅಂದ್ರೆ ಅವ್ರ ಮಾತಿಗೆ ಏನ್ ಕಿಮ್ಮತ್ತಿಲ್ಲ ಸರ್. ಬಂದ್ ಏನ್ ಹೇಳಿದ್ರು, 15 ದಿವಸದಾಗ ರೋಡ್ ಮಾಡಿಸಿ ಸರ್, 15 ದಿವಸ ಯೂಶುವಲ್ ಚಾಲು ಮಾಡಿಸಿ ಅಂತಂದ್ರು. ಏನ್ರಿ ಸ್ಟ್ರೀಟ್ ಲೈಟ್ ಹಾಕ್ಸ ಅಂತಂದ್ರು. ಅರ್ಧ ಸ್ಟ್ರೀಟ್ ಲೈಟ್ ಹಾಕ್ಸರ್ ಇರ್ಲಿ, ರೋಡ್ 15 ದಿವಸದಾಗ ಯೂಶುವಲ್ ಸ್ಟಾರ್ಟ್ ಮಾಡಿಸಿ ಸರ್, 2 ತಿಂಗಳ ವರ್ಕ್ ಮುಗೀತು ಅಂತಂದ್ರು. ಚಾಲು ಆಗೋದು ಬಿಡ್ರಿ, ಅಲ್ಲಿ ಬಂದು ಒಂದು ಬುಲ್ಡೋಸರ್ ಹಚ್ಚಿಲ್ಲ.
ಹೆಂಗ ಹಿಂಗಾದ್ರ ಸರ? ಆಯುಕ್ತರ ಬೇರೆ ಯಾರು ಆಶ್ವಾಸನೆ ಕೊಟ್ಟಿಲ್ಲ. ನೀವು ಕೊಟ್ಟಿದ್ರು, ಅವ್ರು ಬೇರೆ ಯಾರು ಕೊಟ್ಟಿದ್ರೆ ನಾವು ತಲೆ ಕೆಡಿಸ್ಕೊತಿಲ್ಲ. ಒಬ್ಬ ಸಿಟಿ ಕಮಿಷನರ್, ಕಾರ್ಪೊರೇಷನ್ ಕಮಿಷನರ್ ಒಂದು ಗ್ಯಾರಂಟಿ ಅವ್ರ ಮಾತಿನ ಮೇಲೆ ನಿಂದಿರ್ಬೇಕಿಲ್ಲ ಅವ್ರು. 15 ದಿವಸ ಅಂತ ಆದ್ರೂ ನಾವು ಇಲ್ಲ ಅಂತ, ಆದ್ರೂ ಇಲ್ಲ ಅಂತ ಒಂದ್ ತಿಂಗಳು ಆದ್ಮೇಲೆ ಬಂದೀವಿ.
ಅದಕ್ಕೆ ನಾವು ಕಮಿಷನರ್ ಅವರಿಗೆ ನಾವು ಫೋನ್ ನಲ್ಲಿ ಮಾತಾಡಿದ ಮೇಲೆ ಕಮಿಷನರ್ ಅವರು ಆದಷ್ಟು ಬೇಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಸರ್ ಅಂತ ಹೇಳಿದ್ರು. ಸೊ ಒಂದು ಸಂತಸ ಸುದ್ದಿ ಏನಪ್ಪಾ ಅಂತಂದ್ರೆ, ನಿನ್ನೆ ನಾನು ಕಮಿಷನರ್ ಅವರಿಗೆ ನಾನು ದೂರವಾಣಿ ಮುಖಾಂತರ ಕರೆ ಮಾಡಿದಾಗ ಅವರು ನನಗೆ 2 ದಿನದಲ್ಲಿ ನವಬಾಗ್ ರಸ್ತೆ ಕೆಲಸ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆಯ ಒಂದು ಸುದ್ದಿ ಅಂತ ಹೇಳ್ಬೋದು. ಸುಮಾರು ವರ್ಷದಿಂದ ನೋಡಿ, ಆ ಒಂದು ರಸ್ತೆಯಲ್ಲಿ ಸುಮಾರು ಜನ ಓಡಾಡ್ತಾರೆ, ಎಲ್ಲಾ ಪಕ್ಷದವರು ಓಡಾಡ್ತಾರೆ. ಆದ್ರೂ ಸಹಿತ ಆ ಒಂದು ರಸ್ತೆಗೆ ಯಾವುದೇ ಒಂದು ಬಿಜೆಪಿ ಆಗ್ಲಿ, ಯಾವುದೇ ಒಂದು ಕಾಂಗ್ರೆಸ್ದವರಾಗ್ಲಿ, ಯಾರು ಅಲ್ಲಿ ಪ್ರತಿಭಟನೆ ಮಾಡ್ಲಿಲ್ಲ. ನೋಡಿ, ಡೆವಲಪ್ಮೆಂಟ್ ಅಂತ ವರ್ಕ್ ಬಂದಲ್ಲಿ ಇಲ್ಲಿ ಯಾವುದು ನಾವು ರಾಜಕೀಯನ ತರಬಾರದು. ಹಾಗಂತ ಬಿಜೆಪಿ ಮತ್ತು ಕಾಂಗ್ರೆಸ್ ಆ ಒಂದು ರಸ್ತೆಗೆ ಎಂದೂ ಪ್ರತಿಭಟನೆ ಮಾಡಲಿಲ್ಲ. ಅಲ್ಲಿ ಪ್ರತಿಭಟನೆ ಮಾಡಿದ್ದು ಕೇವಲ ಆಮ್ ಆದ್ಮಿ ಪಾರ್ಟಿ ವತಿಯಿಂದ. ಆಮ್ ಆದ್ಮಿ ಪಾರ್ಟಿ ನಾವು ನಿರಂತರವಾಗಿ ಆ ಒಂದು ನವಬಾಗ್ ರಸ್ತೆಯ ಸಮಸ್ಯೆಗೆ ನಾವು ಮುಂಚೆಯಿಂದನೂ ಹೋರಾಡ್ಕೊತ ಬಂದಿದ್ದೀವಿ, ಇವಾಗಲೂ ಹೋರಾಡಿದ್ದೀವಿ. ಸೊ ಕಮಿಷನರ್ ಅವರಿಗೆ ನಮ್ಮ ಹೋರಾಟಕ್ಕೆ ಒಂದು ಸ್ಪಂದಿಸಿ ಇನ್ನೊಂದು 2ರಿಂದ 3 ದಿನದಲ್ಲಿ ಆ ಒಂದು ರೋಡ್ ಅನ್ನು UGD work start ಮಾಡ್ತೀವಿ ಅಂತ ನಿನ್ನೆ ನನಗೆ ಭರವಸೆ ಕೊಟ್ಟಿದ್ದಾರೆ. ನಿನ್ನೆ ನಾನೇ ಸ್ವತಃ ಕಮಿಷನರ್ ಅವರಿಗೆ ಫೋನ್ ಅಲ್ಲಿ ಮಾತಾಡಿದ್ದೀನಿ. ಸರ್, 2-3 ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ ಸರ್, LOI approval ಆಗಿದೆ, ವರ್ಕ್ ಆರ್ಡರ್ ಕೂಡ ರೆಡಿ ಆಗಿದೆ ಅಂತ ಹೇಳಿದ್ದಾರೆ. ಸೊ ಇದು ಒಂದು ನಮ್ಮ ಬಿಜಾಪುರ ಜನತೆಗೆ ಒಂದು ಒಳ್ಳೆಯ ಸುದ್ದಿ. ಯಾಕಂದ್ರೆ ಸುಮಾರು ವರ್ಷದಿಂದ ಆ ಒಂದು ರೋಡಲ್ಲಿ ತೆಗ್ಗು ದಿನ್ನಿ ನೀರು ಎಲ್ಲ ಇದ್ರು ಸಹಿತ ಧೂಳು ದುಮ್ಮಣ್ಣಾಗಿತ್ತು. ಸೊ ಹೀಗಾಗಿ ಇವಾಗ ಅದನ್ನ ಒಂದು ವರ್ಕ್ ಮಾಡುವಂತ ನಿಟ್ಟಿನಲ್ಲಿ ಒಂದು ಕಮಿಷನರ್ ಅವರು ಒಂದು ಸಪೋರ್ಟ್ ಅನ್ನು ಮಾಡಿದ್ದಾರೆ. ನಮ್ಮ ಒಂದು ಹೋರಾಟಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ಒಂದು ಸ್ಪಂದಿಸಿದ್ದಾರೆ. ಸೊ ಇದು ಆಮ್ ಆದ್ಮಿ ಪಕ್ಷದ ಜಯ. ಮತ್ತೆ ಅಲ್ಲಿರುವಂತ ವಾರ್ಡ್ ನಂಬರ್ 28, ವಾರ್ಡ್ ನಂಬರ್ 31 ಮತ್ತು ವಾರ್ಡ್ ನಂಬರ್ 27 ಸುತ್ತಮುತ್ತ ಇರುವಂತ ವಾರ್ಡ್ಗಳ ವಾರ್ಡ್ ಜನರ ಒಂದು ಸಹಕಾರದಿಂದ ಈ ಒಂದು ಹೋರಾಟ ಒಂದು ಸಫಲವನ್ನ ಕಾಣ್ತಾ ಇದೆ. ಸೊ ಇನ್ನೊಂದು 2-3 ದಿನದಲ್ಲಿ ಆ ಒಂದು ರಸ್ತೆ ಕಾಮಗಾರಿ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾವು ಕೂಡ ಎಲ್ಲ ಬರ್ತೀವಿ. ಇದಕ್ಕೆ ಸ್ಪಂದಿಸಿದಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರಗಳು, ನಮ್ಮ ಕಮಿಷನರ್ ಸಾಹೇಬರು ಮತ್ತೆ ಅಲ್ಲಿರುವಂತ ಸಾರ್ವಜನಿಕರು ಎಲ್ಲರೂ ಕೂಡ ಒಂದು ಸಹಕಾರ ಕೊಟ್ಟಿದ್ದಾರೆ. ಆಮ್ ಆದ್ಮಿ ಪಾರ್ಟಿ ಅಧಿಕಾರದಲ್ಲಿ ಇಲ್ಲ ಅಂದ್ರೂ ಸಹಿತ ನಾವು ಆಮ್ ಆದ್ಮಿ ಪಾರ್ಟಿ ಪದಾಧಿಕಾರಿಗಳು ಮತ್ತೆ ನಾವು ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ, ಸಾರ್ವಜನಿಕರ ಒಂದು ಸಹಕಾರದಿಂದ ಆಡಳಿತಾಧಿಕಾರಿ ಕಮಿಷನರ್ ಅವರ ಸಹಕಾರದಿಂದ ನಾವು ವಿಜಯಪುರ ನಗರವನ್ನು ಮತ್ತು ವಿಜಯಪುರ ಜಿಲ್ಲೆಯನ್ನು ನಾವು ಒಂದು ಆಡಳಿತಾತ್ಮಕವಾಗಿ ನಾವು ಒಂದು ಸಹಕಾರವನ್ನು ಕೊಟ್ಟು ನಾವು ಇಲ್ಲಿ ಡೆವಲಪ್ಮೆಂಟ್ ಪಾಲಿಟಿಕ್ಸ್ ಅನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ಸೊ ನಮ್ಮಾಗೆ ಬೇರೆ ಪಕ್ಷದವರು ಸಹಿತ ತಾವು ಲಾಸ್ಟ್ ನಾವು ಪ್ರೊಟೆಸ್ಟ್ ಮಾಡುವಾಗ ನೋಡಿರ್ಬೋದು, ನಾವು ಬೇರೆ ಪಕ್ಷದವರು ಕೂಡ ಆಹ್ವಾನ ಮಾಡಿದ್ವಿ, ಬಿಜೆಪಿದವರಿಗೂ ಆಹ್ವಾನ ಮಾಡಿದ್ವಿ, ಕಾಂಗ್ರೆಸ್ದವರಿಗೂ ಆಹ್ವಾನ ಮಾಡಿದ್ವಿ, ಬನ್ನಿ ನೀವು ಕೂಡ ಬನ್ನಿ. ಇಲ್ಲಿ ಯಾವುದು ನಾವು ರಾಜಕೀಯ ಮಾಡೋದು ಬೇಡ, ಯಾಕಂದ್ರೆ ವಿಜಯಪುರಕ್ಕೆ ನಾವು ಅಭಿವೃದ್ಧಿ ಮಾಡಿ ತೋರಿಸ್ಬೇಕಾಗಿದೆ. ನಾವು ಎಲ್ಲರೂ ಕೂಡಿ ಒಂದು ಯೂನಿಟಿಯಿಂದ ನಾವು ಎಲ್ಲರೂ ಇಲ್ಲಿ ಅಭಿವೃದ್ಧಿ ಒಂದು ಕೆಲಸವನ್ನು ಮಾಡಿ ತೋರಿಸ್ಬೇಕಾಗಿದೆ. ಅದಕ್ಕೆ ಬನ್ನಿ ನಾವೆಲ್ಲರೂ ಕೂಡಿ ಒಂದು ಹೋರಾಟ ಮಾಡಿ ಇದು ಒಂದು ಪ್ರತಿಭಟನೆ ಒಂದು ಏನಂತಾರೆ ಸಫಲವನ್ನಾಗಿ ಮಾಡೋಣ ಅಂತ ಹೇಳಿ ನಾವು ಇನ್ವಿಟೇಷನ್ ಕೊಟ್ವಿ. ಬಟ್ ಯಾರು ಬಿಜೆಪಿ ಕಾಂಗ್ರೆಸ್ ಅವ್ರು ನಮ್ ಜೊತೆ ಬರ್ಲಿಲ್ಲ. ಬಟ್ ಅಲ್ಲಿ ಇರುವಂತ ಒಂದು ಸಾರ್ವಜನಿಕರು ನಮ್ಗೆ ಸಾಥ್ ಕೊಟ್ರು. ಹೀಗಾಗಿ ಇದರ ಒಂದು ಪ್ರತಿಫಲದಿಂದ ಆ ಒಂದು ರಸ್ತೆ ಇನ್ನು ಕೆಲವೇ ದಿನಗಳಲ್ಲಿ ಒಂದು ರೋಡ್ ಅನ್ನು ಸ್ಟಾರ್ಟ್ ಆಗ್ತಾ ಇದೆ. ಇದು ಆಮ್ ಆದ್ಮಿ ಪಕ್ಷದ ಗೆಲುವು, ಜನರ ಗೆಲುವು ಅಂತ ನಾನು ಹೇಳ್ತೀನಿ. ಮತ್ತೆ ಈ ಒಂದು ಪ್ರತಿಭಟನೆ ಸಹಕಾರ ಮಾಡಿದ್ದಕ್ಕೆ ಎಲ್ಲಾ ನನ್ನ ವಿಜಯಪುರ ಜನತೆಗೆ, ನಮ್ಮ ಆಮ್ ಆದ್ಮಿ ಪಕ್ಷದ ಪದಾಧಿಕಾರಿಗಳಿಗೆ, ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಯಾರೆಲ್ಲ ಇದಕ್ಕೆ ಒಂದು ಸಹಕಾರ ಕೊಟ್ಟರು ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತೀನಿ. ಅದಕ್ಕೆ ಮೇಲಾಗಿ ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ವಿಜಯ್ ಮೆಕ್ಕಳಕಿ ಸಾಹೇಬರಿಗೂ ಕೂಡ ನಾನು ಒಂದು ಧನ್ಯವಾದಗಳು ಹೇಳ್ತೀನಿ. ಅವರು ನಮ್ಮ ಈ ಒಂದು ಹೋರಾಟದ ಒಂದು ಹೋರಾಟಕ್ಕೆ ಒಂದು ಸ್ಪಂದಿಸಿ ಆ ಕೆಲಸವನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಸೊ ಅವರಿಗೂ ಕೂಡ ನಾನು ನಮ್ಮ ಪಕ್ಷದ ವತಿಯಿಂದ, ನಮ್ಮ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.